ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ರಾಯಲ್ ಕ್ಲಾಕ್ ಟವರ್ಗೆ ಉದ್ಘಾಟನೆ ಭಾಗ್ಯ ಯಾವಾಗ? ನೆನಗುದಿಗೆ ಬಿದ್ದ Ballari ಸಿಟಿ ಲ್ಯಾಂಡ್ ಮಾರ್ಕ್ ಕಾಮಗಾರಿ. ಆಮೆಗತಿಯಲ್ಲಿ ಸಾಗುತ್ತಿರುವ ವಿವಿಧ ಕಾಮಗಾರಿಗಳಿಗೆ ವೇಗ ದೊರೆಯುವುದೇ? Ballari ನಗರದ ಹೃದಯ ಭಾಗದಲ್ಲಿರುವ ರಾಯಲ್ ವೃತ್ತವೆಂದೇ ಹೆಸರಾಗಿರುವ ಗಡಗಿ ಚನ್ನಪ್ಪ ಸರ್ಕಲ್ ನಗರದ ಪ್ರಸಿದ್ಧ ಲ್ಯಾಂಡ್ ಮಾರ್ಕ್ಗಳಲ್ಲಿ ಒಂದು. ಆದರೆ ಕಳೆದ 2 ವರ್ಷಗಳಿಂದ ಕಾಮಗಾರಿ ಪೂರ್ಣಗೊಳ್ಳದೆ ನೂತನ ಗಡಿಯಾರ ಟವರ್ನ ದರ್ಶನ ಭಾಗ್ಯ ಸಾರ್ವಜನಿಕರಿಗೆ ದೊರೆತಿಲ್ಲ ಎನ್ನುವುದೇ ವಿಪರ್ಯಾಸ. ಇಂದಿನ ಬಿಜೆಪಿ ಸರ್ಕಾರದ ಅವಧಿಯ ಅಂತಿಮ ಚರಣದಲ್ಲಿ ಆರಂಭವಾದ ಈ ಕ್ಲಾಕ್ ಟವರ್ನ ಕಾಮಗಾರಿಯು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಆಮೆಗತಿಯಲ್ಲಿ ಸಾಗಿದೆ. ಹಲವು ಉದ್ಘಾಟನೆಯ ಮುಹೂರ್ತಗಳು ಬಂದು ಹೋದವು. ಆದರೆ ಗಡಿಯಾರ ಗೋಪುರಕ್ಕೆ ಆವರಿಸಿರುವ ಮುಸುಕು ಸರಿದು ಜನತೆ ಮುಂದೆ ಅನಾವರಣಗೊಳ್ಳುವ ಕ್ಷಣ ಮಾತ್ರ ಬಂದಿಲ್ಲ. ಅಂದಾಜು 7 ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಈ ಕ್ಲಾಕ್ ಟವರ್ನ ಕಾಮಗಾರಿಗೆ 2022ರಲ್ಲಿ ಚಾಲನೆ ದೊರೆತಿತ್ತು. ನಂತರ ಕೆಲವೇ ಸಮಯದಲ್ಲಿ ರಾಜ್ಯ ವಿಧಾನಸಭೆ ಚುನಾವಣೆ ಘೋಷಣೆಯಾಗಿ ಸರ್ಕಾರ ಬದಲಾಗಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹಲವು ಕಾರಣಗಳಿಂದ ರಾಯಲ್ ವೃತ್ತದ ಗೋಪುರ ಪೂರ್ಣಗೊಂಡಿಲ್ಲ. ಮೊದಲಿಗೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಆರಂಭವಾದ ಹಲವು ಕಾಮಗಾರಿಗಳನ್ನು ಭ್ರಷ್ಟಾಚಾರಗಳ ತನಿಖೆಯ ಕಾರಣ ನೀಡಿ ಸ್ಥಗಿತಗೊಳಿಸಲಾಯಿತು. ನಂತರ ಅನುದಾನ ನೀಡುವಿಕೆಯಲ್ಲಿ ವಿಳಂಬ, ತದನಂತರ 140 ಅಡಿ ಎತ್ತರದ ನೂತನ ಗಡಿಯಾರ ಗೋಪುರದ ವಿನ್ಯಾಸ ಬದಲು, ಹೀಗೆ ವಿವಿಧ ಕಾರಣಗಳಿಗೆ ಟವರ್ ಕಾಮಗಾರಿ ಆಮೆಗತಿಯಲ್ಲಿ ಸಾಗುತ್ತಾ ಬಂದಿದೆ. ಆದರೆ ನೂತನ ಕ್ಲಾಕ್ ಟವರ್ನ ಬಹುತೇಕ ಕಾಮಗಾರಿ ಪೂರ್ಣಗೊಂಡಿದೆ. ಲಿಫ್ಟ್ ಅಳವಡಿಕೆ, ಟವರ್ ಮೇಲೆ ರಾಷ್ಟ್ರ ಲಾಂಛನ ಅಳವಡಿಕೆ ಇತ್ಯಾದಿ ಕೆಲಸಗಳು ಪೂರ್ಣಗೊಂಡಿದೆ. ಆದರೆ ಕಾಮಗಾರಿ ಅಂತಿಮ ಚರಣದಲ್ಲಿದ್ದರೂ ಕಾಮಗಾರಿ ಸಂಪೂರ್ಣಗೊಳ್ಳಲು ಇನ್ನೆಷ್ಟು ಸಮಯ ಬೇಕು ಎಂದು ಸಾರ್ವಜನಿಕರು ಕೇಳುತ್ತಿದ್ದಾರೆ. ಕಳೆದ ನವೆಂಬರ್ 2ರಂದೇ ಕ್ಲಾಕ್ ಟವರ್ ಉದ್ಘಾಟನೆಯಾಗುತ್ತದೆ ಎಂದು ದಿನಾಂಕ ನಿಗದಿ ಮಾಡಲಾಗಿತ್ತು. ಆದರೆ sandur ಉಪಚುನಾವಣೆಯ ಹಿನ್ನೆಲೆ ಮಾದರಿ ನೀತಿ ಸಂಹಿತೆ ಜಾರಿಯಾದ ಕಾರಣ ಉದ್ಘಾಟನೆ ಮುಂದೆ ಹೋಯಿತು. ಈಗ ಚುನಾವಣೆ ಮುಗಿದು ಇಷ್ಟು ದಿನಗಳಾದರೂ ಏಕೆ ಉದ್ಘಾಟನೆ ವಿಳಂಬವಾಗುತ್ತಿದೆ ಎಂಬ ಪ್ರಶ್ನೆ ಜನರಲ್ಲಿ ಮೂಡಿದೆ. ಜನಪ್ರತಿನಿಧಿಗಳು ಇಚ್ಛಾಶಕ್ತಿ ಪ್ರದರ್ಶಿಸಿ ನಗರದ ಸೌಂದರ್ಯೀಕರಣಕ್ಕೆ ಮೆರುಗು ನೀಡಬಲ್ಲ ರಾಯಲ್ ಕ್ಲಾಕ್ ಟವರ್ನ ಕಾಮಗಾರಿ ಪೂರ್ಣಗೊಂಡು ಅನಾವರಣಗೊಳ್ಳಲಿ. ಹಾಗೆಯೇ ನಗರದ ವಿವಿಧೆಡೆ ನಡೆಯುತ್ತಿರುವ ಮೂಲಭೂತ ಸೌಕರ್ಯ ಅಭಿವೃದ್ಧಿ ಕಾಮಗಾರಿ ಕಾರ್ಯಗಳು ತ್ವರಿತವಾಗಿ ಪೂರ್ಣಗೊಂಡು ಸಾರ್ವಜನಿಕರು ಎದುರಿಸುತ್ತಿರುವ ಜಂಜಾಟಕ್ಕೆ ಕೊನೆ ಸಿಗಲಿ ಎಂದು Ballariಯ ನಾಗರಿಕರು ಕೇಳಿಕೊಳ್ಳುತ್ತಿದ್ದಾರೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.